ಈಗ ಮತ್ತೊಂದು ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ. Channapatna ದಲ್ಲಿ 14ನೇ ಸುತ್ತಿನ ಮತ ಎಣಿಕೆಯು ಸಹ ಅಂತ್ಯ ಆಗಿದೆ. 14ನೇ ಸುತ್ತಿನ ಮತ ಎಣಿಕೆ ಅಂತ್ಯವಾದ ನಂತರ C.P Yogeshwar ಸ್ಪಷ್ಟವಾಗಿ ಗೆಲುವಿನತ್ತ ಹೆಜ್ಜೆ ಹಾಕ್ತಾ ಇದ್ದಾರೆ. ಆ ಮತಗಳ ಅಂತರ ಜಾಸ್ತಿ ಆಗ್ತಾ ಇದೆ. Channapatna ದಲ್ಲಿ 14ನೇ ಸುತ್ತಿನ ಮತ ಎಣಿಕೆ ಅಂತ್ಯವಾಗಿದೆ. C.P Yogeshwar ಗೆಲುವಿನ ನಗೆ ಬೀರ್ತಾ ಇದ್ದಾರೆ. ಕಾಂಗ್ರೆಸ್ಗೆ ಅವರು ಬರುವಾಗ ಅವರ ಮನಸ್ಸಲ್ಲಿ ಏನಿತ್ತೋ ಏನೋ, ಆದರೆ ಈಗ ಗೆಲುವಿನ ನಗು C.P Yogeshwar ಅವರದಾಗಿದೆ. ಮತಗಳ ಅಂತರ ಜಾಸ್ತಿ ಆಗ್ತಾ ಇದೆ. ಇನ್ನೂ ಒಂದು 2-3 ಸುತ್ತುಗಳ ಮತ ಎಣಿಕೆ ಆಗ್ಬೇಕು. ಆದ್ರೆ ಮತಗಳ ಅಂತರ 24,300, 24,300 ಮತಗಳ ಅಂತರದಿಂದ C.P Yogeshwar ಮುನ್ನಡೆಯಲಿದ್ದಾರೆ. ನಿಖಿಲ್ ಕುಮಾರಸ್ವಾಮಿಗೆ ಮತ್ತಷ್ಟು ಹಿನ್ನಡೆಯಾಗಿದೆ. C.P Yogeshwar ಭಾರೀ ಅಂತರವನ್ನ ಕಾಯ್ದುಕೊಂಡಿದ್ದಾರೆ. ಕಳೆದ 4-5 ಸುತ್ತುಗಳಿಂದ ಒಂದು 6ನೇ ಸುತ್ತಿನವರೆಗೂ ಸಹ ನಿಖಿಲ್ ಕುಮಾರಸ್ವಾಮಿಗೆ ಮುನ್ನಡೆ ಇತ್ತು. ಆದ್ರೆ 7, 8, 9ನೇ ಸುತ್ತುಗಳ ನಂತರ C.P Yogeshwar ಅವರಿಗೆ ಲೀಡ್ ಬರಲಿಕ್ಕೆ ಶುರುವಾಯಿತು. 14ನೇ ಸುತ್ತಿನ ನಂತರವೂ ಸಹ ಲೀಡ್ ಅಲ್ಲಿ ಇಳಿಕೆ ಆಗಿಲ್ಲ. ಇನ್ನೂ C.P Yogeshwar ಲೀಡ್ನಲ್ಲೇ ಇದ್ದಾರೆ. C.P Yogeshwar 84,413 ಮತಗಳನ್ನು ಪಡೆದಿದ್ದಾರೆ 14 ಸುತ್ತುಗಳ ಅಂತ್ಯದ ನಂತರ. ನಿಖಿಲ್ ಕುಮಾರಸ್ವಾಮಿಗೆ 60,102 ಮತಗಳು ಬಂದಿದೆ. 84,000 ಮತಗಳು, ಹೆಚ್ಚು ಕಡಿಮೆ 24,310 ಮತಗಳ ಅಂತರ. ಭಾರೀ ಮುನ್ನಡೆಯಲ್ಲಿದ್ದಾರೆ C.P Yogeshwar. ಈ ಮುನ್ನಡೆಯನ್ನ ಬ್ರೇಕ್ ಮಾಡಬೇಕು ಅಂದ್ರೆ ನಿಖಿಲ್ ಕುಮಾರಸ್ವಾಮಿ ಅವರ ಮುಂದಿನ ಸುತ್ತುಗಳಲ್ಲಿ ಸರಿಸುಮಾರು ಎಲ್ಲಾ ಮತಗಳು ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಬರಬೇಕಾಗತ್ತೆ. ಈ ಲೀಡ್ ಅನ್ನ ಬ್ರೇಕ್ ಮಾಡಬೇಕು ಅಂದ್ರೆ ಇನ್ನೊಂದು 4 ಸುತ್ತಿನ ಮತ ಎಣಿಕೆ ಇದೆ. ಈ ಲೀಡನ್ನ ಬ್ರೇಕ್ ಮಾಡಿ ನಿಖಿಲ್ ಕುಮಾರಸ್ವಾಮಿ ಮುನ್ನಡೆ ಪಡಿಬೇಕು ಅಂತಂದ್ರೆ ಮುಂದಿನ ಸುತ್ತುಗಳ ಎಲ್ಲಾ ಮತಗಳು ನಿಖಿಲ್ ಕುಮಾರಸ್ವಾಮಿ ಬರಬೇಕು ಅಂತ ಸಾಧ್ಯತೆ ಇದೆಯಾ? ಆಗುತ್ತಾ ಹಾಗೆ? ಹಾಗಾಗಿ ಹೇಳ್ಬೋದು ಸ್ಪಷ್ಟವಾಗಿ ಗೆಲುವಿನತ್ತ C.P Yogeshwar ಹೆಜ್ಜೆ ಹಾಕ್ತಾ ಇದ್ದಾರೆ. ಸೈನಿಕನ ಮುಖದಲ್ಲಿ ಗೆಲುವಿನ ನಗು ಕಾಣುವಂತ ಕ್ಷಣ ದೂರ ಇಲ್ಲ. C.P Yogeshwar ಗೆಲುವಿನತ್ತ ಸಾಗ್ತಾ ಇದ್ದಾರೆ. ಈ ಮೂಲಕ DK Shivakumar, DK Suresh, DK brothers ಸಹ ಗೆಲುವಿನತ್ತ ಸಾಗ್ತಾ ಇದ್ದಾರೆ. ತಮ್ಮ ಹಠ ಏನಿತ್ತು, ತಮ್ಮ ಸವಾಲೇನಿತ್ತು, ರಾಮನಗರದಲ್ಲಿ JDS ಇಲ್ಲದಂತೆ ಮಾಡ್ತೀವಿ ರಾಮನಗರ ಜಿಲ್ಲೆಯಲ್ಲಿ ಅಂತ. ವಿಪರ್ಯಾಸ ನೋಡಿ, ರಾಮನಗರ ಜಿಲ್ಲೆಯನ್ನ ಘೋಷಣೆ ಮಾಡಿದ್ದು HD Kumaraswamy ಮುಖ್ಯಮಂತ್ರಿ ಆಗಿದ್ದಾಗ.
ಆ ರಾಮನಗರ ಅನ್ನೋ ಊರಿಗೆ ಆ ಹೆಸರನ್ನ ನಾಮಕರಣ ಮಾಡಿದ್ದು ಕೆಂಗಲ್ ಹನುಮಂತಯ್ಯನವರು. ಕ್ಲಾರ್ಕ್ ಪೇಟೆ ಅಂತಿದ್ರು ಅದಕ್ಕೆ. ಆದರೆ HD Kumaraswamy ಅವರ ಪಕ್ಷ ಅಲ್ಲಿಲ್ಲ. ಅಲ್ಲಿ ಹೆಚ್ಚು ಕಡಿಮೆ ರಾಮನಗರ ಮತ್ತು Channapatna ಈ ಎರಡು ಕ್ಷೇತ್ರಗಳಲ್ಲಿ JDS ನಿರಂತರವಾಗಿ ಗೆಲ್ತಾ ಬರ್ತಿತ್ತು. ಚನ್ನಪಟ್ಟಣದಲ್ಲಂತೂ ದೇವೇಗೌಡರು ಶಾಸಕರಾಗಿ ಮುಖ್ಯಮಂತ್ರಿ ಆಗಿದ್ರು. ಒಂದ್ ರೀತಿ JDS ಪಕ್ಷಕ್ಕೆ ಪದೇ ಪದೇ ಪುನರ್ಜನ್ಮ ಕೊಟ್ಟಂತ ಕ್ಷೇತ್ರ Channapatna. ಹಾಗಾಗಿ ದೇವೇಗೌಡರು ಯಾವಾಗಲೂ ಹೇಳ್ತಿದ್ರು, ರಾಮನಗರ ಮತ್ತೆ Channapatna ನನ್ನ ಎರಡು ಕಂಡಿದ್ದಂತೆ. ಕುಮಾರಸ್ವಾಮಿ ಅವರು ಸಹ ಇದೇ ಮಾತನ್ನ ಹೇಳ್ತಾ ಇದ್ರು. ಹಾಗಾಗಿ.